ಎರಡು ಸಾವಿರ ಇಸ್ವಿ ಡಿಸೆಂಬರ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹಾ
ಸ್ಟಾರ್ಟ್ ಮಾಡುವಾಗ ಸ್ವಲ್ಪ ಸ್ವಲ್ಪ ಲೈಟ್ ನಾಲ್ಕು ನಾಲ್ಕು ಒಂದು ಇಪ್ಪತ್ತೈದು ಇಪ್ಪತ್ತೈದು ತಿಂಡಿ ಮಾಡಿ ನೋಡಿದ್ದು.
ಹಾ
ಮತ್ತೆ ಅದೇ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಆಗಿ ತಿಂಡಿ ಐಟಮ್ ಜಾಸ್ತಿ ಮಾಡಿದೆವು. ನಮ್ಮ ಮಾಣಿಯ ಗಿರಾಕಿಗಳೆಲ್ಲ ಬ- ಬರ್ತಾರೆ. ಸಂಜೀರ, ಸಜ್ಜಿಗೆ ಅವಲಕ್ಕಿ, ಮತ್ತೆ ಬನ್ಸ್, ಚಟ್ಟಂಬಡೆ,
ಹಾ ಹಾ ಹಾ
ಮತ್ತೆ ಹೋಳಿಗೆ, ಜಿಲೇಬಿ, ಮಾಲ್ಪುರಿ ಅಂತದೆಲ್ಲ.
ಸುರೇಶ್ ಅಣ್ಣನ ಒಂದು ಇಪ್ಪತ್ತು ವರ್ಷದಿಂದ ಅವರ ಟೇಸ್ಟಿಗಾಗಿ ಇಲ್ಲಿಗೆ ಬರ್ತಾ ಇದ್ದೇವೆ.
ಅವರು ಜನಗಳಿಗೆ ಬೇಕಾಗುವಂತ ಒಂದು ಒಳ್ಳೆ ತಿಂಡಿ ತಿನಿಸುಗಳನ್ನು ಸಾಯಂಕಾಲ ಟೈಮಲ್ಲಿ ಬಜಿಯ, ಚಟ್ಟಂಬಡೆ, ಬನ್ಸು, ಮತ್ತೆ ಗೋಳಿ ಬಜೆ ಬಿಸಿ ಬಿಸಿಯಾಗಿ. ಮತ್ತೆ ದೊಣ್ಣೆ ಮುಂಚಿ ಇವರು ಭಾರಿ ಫೇಮಸ್. ಎಲ್ಲೆಲ್ಲಿಂದ ಲಾರಿಯವರೆಲ್ಲ ಬಂದು ತಕೊಂಡು ಹೋಗ್ತಾರೆ.
Voice of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಮಳೆಗಾಲ ಶುರುವಾಗಿದೆ, ಜೋರಾಗಿ ಮಳೆ ಬರ್ತಾ ಇದೆ. ಈ ಜೋರಾದ ಮಳೆ ಬಂದಾಗ ಎಲ್ರಿಗೂ ಅನ್ಸೋದು ಏನಾದ್ರೂ ಬಿಸಿ ಬಿಸಿ ಕಾಫಿ, ಟೀ, ಅದ್ರ ಜೊತೆ ಬಿಸಿ ಬಿಸಿ ಬಜ್ಜಿ ಬೋಂಡ ಸವಿಯೋಣ ಅಂತ. ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಾಣಿ ಅನ್ನೋ ಜಾಗದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸುರೇಶ್ ಪೈ ಅಂತ ಅನ್ನೋರು ಬಂದವರಿಗೆ ನಗುಮುಖದಿಂದ ತಿಂಡಿ ತಿನಿಸುಗಳನ್ನ ಮಾಡಿ ಸರ್ವ್ ಮಾಡ್ತಾ ಇದ್ದಾರೆ. ಇಲ್ಲಿ ವಿಶೇಷ ಅಂದ್ರೆ ಕ್ಯಾಪ್ಸಿಕಮ್ ಬೋಂಡ, ಮೆಣಸಿನ ಬೋಂಡ, ಸಂಜೀರ ಇರ್ಬೋದು, ಆಮೇಲೆ ಹಸಿರು ಅವಲಕ್ಕಿ, ಸಜ್ಜಿಗೆ ಅವಲಕ್ಕಿ, ಇದಲ್ಲದೆ ನಮ್ಮ ಸಾಂಪ್ರದಾಯಿಕ ತಿಂಡಿ ತಿನಿಸುಗಳು ಬನ್ಸ್ ಇರ್ಬೋದು, ಹೋಳಿ ಬಜೆ ಇರ್ಬೋದು, ಹೋಳಿಗೆ, ಹೋಳಿಗೆಗೆ ತುಪ್ಪ ಹಾಕಿ ಕೂಡ ಇಲ್ಲಿ ಸರ್ವ್ ಮಾಡ್ತಾರೆ. ಲಕ್ಷ್ಮಿ ಕಾಂಪ್ಲೆಕ್ಸ್ ನಲ್ಲಿ ರಿಕ್ಷಾ ಇಲ್ಲಿ ಯಾವತ್ತಿದ್ದೇ ಇರುತ್ತೆ. ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ಹಳೆಯ ರೆಟ್ರೋ ಸಾಂಗ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ಎಷ್ಟು ವರ್ಷಗಳಿಂದ ಈ ಸ್ಟಾಲ್ ಅನ್ನು ನಡೆಸ್ತಾ ಇದ್ದಾರೆ, ಈಗ ಇಲ್ಲಿ ಏನೆಲ್ಲ ತಿಂಡಿ ಸಿಗುತ್ತೆ ಮತ್ತು ಬಹಳ ವಿಶೇಷವಾಗಿ ಈಗ ಬರ್ತಿರುವ ಗ್ರಾಹಕರು ಇಲ್ಲಿಯ ತಿಂಡಿ ತಿನಿಸುಗಳನ್ನು ತಿಂದು ಯಾವ ಒಂದು ಅಭಿಪ್ರಾಯವನ್ನು ಹೇಳ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನಮಸ್ಕಾರ ಸುರೇಶ್ ಭಾಯ್ಗಳೇ, ಹೇಳಿ ಯಾವಾಗ ಸ್ಟಾರ್ಟ್ ಮಾಡಿದ್ರಿ ಈ ಒಂದು ಬೋಂಡದ ಶಾಪ್ ಮಾಣಿಯಲ್ಲಿ?
ಹಾ ನಮಸ್ತೆ. ನಾವು ಎರಡು ಸಾವಿರ ಇಸ್ವಿ ಡಿಸೆಂಬರ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹಾ ಹಾ
ಅದೇ ನಾವು ಮುಂಚೆ ಒಂದು ಟೂರಿಸ್ಟ್ ಕಾರಲ್ಲಿ ಎಲ್ಲ ದುಡಿತಾ ಇದ್ದದ್ದು.
ಹಾ
ಅಲ್ಲಿ ಹೀಗೆ ನಾವು ಕಾರ್ನಲ್ಲಿ ಬೀಚ್ ರೋಡ್, ಉಪ್ಪಿನಂಗಡಿ ಎಲ್ಲ ಹೋಗುವಾಗ ಇಂಥದ್ದೇ ಗಾಡಿ ಎಲ್ಲ ನೋಡಿ ನಮಗೆ ಒಂದು ಮಾಣಿಯಲ್ಲೂ ಇಂಥದ್ದು ಆಗಬಹುದಾ ಅಂತ ಹೇಳಿ ಒಂದು ಆಲೋಚನೆ ಮಾಡಿ ಮಾಡಿದ್ದು.
ಆಗ ಸ್ಟಾರ್ಟ್ ಮಾಡಿದಾಗ ಎಂತೆಲ್ಲ ಐಟಮ್ ಮಾಡಿದ್ರಿ ಫಸ್ಟಿಗೆ?
ಆವಾಗ ಸ್ಟಾರ್ಟ್ ಮಾಡುವಾಗ ಸ್ವಲ್ಪ ಸ್ವಲ್ಪ ಲೈಟ್ ನಾಲ್ಕು ನಾಲ್ಕು ಒಂದು ಇಪ್ಪತ್ತೈದು ಇಪ್ಪತ್ತೈದು ತಿಂಡಿ ಮಾಡಿ ನೋಡಿದ್ದು.
ಹಾ
ಮತ್ತೆ ಅದೇ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಆಗಿ ತಿಂಡಿ ಐಟಮ್ ಜಾಸ್ತಿ ಮಾಡಿದೆವು. ಮತ್ತೆ ಕಾಫಿ, ಟೀ ಅದು ಇದೆಲ್ಲ ಕೊಡುವಾಗ ತೊಂದರೆ ಇಲ್ಲ, ನಮ್ಮ ಮಾಣಿಯ ಗಿರಾಕಿಗಳೆಲ್ಲ ಬ- ಬರ್ತಾರೆ.
ಈಗ ಏನೆಲ್ಲ ಸಿಗುತ್ತೆ? ಎಷ್ಟೊತ್ತಿಗೆ ಓಪನ್ ಮಾಡ್ತೀರಿ ಶಾಪ್?
ಓಪನ್ ಮಾಡಿದ ಕೂಡಲೇ ಇವತ್ತು ಇದಿತ್ತು ಸಂಜೀರ, ಸಜ್ಜಿಗೆ ಅವಲಕ್ಕಿ, ಮತ್ತೆ ಬನ್ಸ್, ಚಟ್ಟಂಬಡೆ, ಮತ್ತೆ ಹೋಳಿಗೆ, ಜಿಲೇಬಿ, ಮಾಲ್ಪುರಿ ಅಂತದೆಲ್ಲ.
ಹಾ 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 ಎಣ್ಣೆ ಐಟಮ್ ಏನೆಲ್ಲ ಮಾಡ್ತೀರಿ? ಎಣ್ಣೆ ತಿಂಡಿಗಳನ್ನ?
ಹಾ, ಎಣ್ಣೆ ತಿಂಡಿ ನಾವು ಹೀಗೆ ಅಪರೂಪಕ್ಕೆ ಒಮ್ಮೊಮ್ಮೆ ಬೋಂಡ, ಗೋಳಿ ಬಜೆ.
ಹಾ
ಮತ್ತೆ ನಮ್ದು ಡೈಲಿ ಐಟಮ್ ಇದೆ.
ಯಾವುದು ಇದು? ಕ್ಯಾಪ್ಸಿಕಮ್?
ಹೌದು, ಕ್ಯಾಪ್ಸಿಕಮ್ಮು, ಗೆಣಸಿನ ಬೋಡಿ, ಬಾಳೆಕಾಯಿ ಬೋಡಿ.
ಹಾ ಹಾ ಈಗ ಮೆಣಸಿನ ಬಜ್ಜಿ ಮಾಡ್ತಾ ಇದ್ದೀರಾ?
ಹಾ, ಮೆಣಸಿನ ಬಜ್ಜಿ ಅದು.
ನನ್ನ ಹೆಸರು ಜಯಪ್ರಕಾಶ. ನಾನು ಇದು ಹದಿನೈದು ವರ್ಷದಿಂದ ಬರ್ತಾ ಇದ್ದೇನೆ. ಡೈಲಿ ಕಸ್ಟಮರ್.
ಡೈಲಿ ಬರ್ತೀರಿ? ಡೈಲಿ ಬರ್ತೀರಿ?
ಹಾ, ಡೈಲಿ ಕಸ್ಟಮರ್. ಪಿಗ್ಮಿ ಕಲೆಕ್ಷನ್ ಉಂಟು ನನ್ನ ಅವರಲ್ಲಿ.
ಹಾ, ಕೊಡ್ತೇನೆ ಕೊಡ್ತೇನೆ.
ಹಾಗೆ ನನಗೆ ಯಾವಾಗಲೂ ತಿಂಡಿ ಉಂಟು.
ಎಂತೆಲ್ಲ ತಿಂತೀರಿ ಇಲ್ಲಿ? ಎಂತ ಇಷ್ಟ?
ಹೆಸರು ಹೆಸರು ಅವಲಕ್ಕಿ, ಸಜ್ಜಿಗೆ ಅವಲಕ್ಕಿ, ಮತ್ತೆ ಮನೆಗೆ ಕೊಂಡು ಪೋಡಿ ಕೊಂಡೋಗ್ತೇನೆ.
ತೀನಿ ಬ ತುಂಬಿದೆಯಲ್ಲ ತಗೊಳ್ಳಿ.
ನನ್ನ ರವೀಂದ್ರ ಅಂತ. ನಾನು ಇಲ್ಲಿ ಡೈಲಿ ಚಾಯ್ ಕುಡ್ಲಿಕ್ಕೆ ಬರ್ತಾ ಇದ್ದೇನೆ. ಮೊದಲಿಂದಲೂ ಅವರು ಇಪ್ಪತ್ತು ರೂಪಾಯಿಯಲ್ಲಿ ನಮಗೆ ಇಷ್ಟು ಈಗ ಅಲ್ಲ, ನಾನೊಂದು ಹತ್ತು ಹದಿನೇಳು ವರ್ಷದಿಂದ ಬರ್ತಾ ಇದ್ದೇನೆ ಅಂತ.
ಫೋನ್ ಫೋನ್.
ಹಾಗೆ ನಾವು ಡೈಲಿ ಬರ್ತಾ ಇದ್ದೇವೆ. ಎಷ್ಟು ಲೇಟ್ ಯಾವ ಊರಿಗೆ ಹೋದ್ರು ಸಹ ಎಲ್ಲಿ ಚಾಯ್, ಐದು ಗಂಟೆ ಚಾಯ್ ಕುಡಿಯೋನು ಇವತ್ತು ಏಳುವರೆಗೆ ಬಂದು ಚಾಯ್ ಕುಡಿತಾ ಇದ್ದೇನೆ. ಹಾಗೆ ಡೈಲಿ ಡೈಲಿ ನಮ್ದು ಡೈಲಿ ಕಸ್ಟಮರ್ ನಾವು.
ಮಿಸ್ ಮಾಡುದಿಲ್ಲ, ಡೈಲಿ ಬರ್ತೀರಿ.
ಹಾಗೆ ದೊಡ್ಡ ರೇಟು ಹೋಟ್ಲಿಗಿಂತ ನೋಡಿದ್ರೆ ಇದು ತುಂಬಾ ಚೀಪ್ ರೇಟ್ ನಮಗೆ. ಬಾಕಿ ಕಡೆ ಹೋದ್ರೆ ನಮ್ಮ ಕಿಸೆ ಎಲ್ಲ ಖಾಲಿಯಾಗಿ ಬಿಡುವ ಚಾನ್ಸ್ ಇದೆ.
ನನ್ನ ಹೆಸರು ಸನತ್ ಕುಮಾರ್ ರೈ ಅಂತ, ಅನಂತಾಡಿ. ನಾನು ಸುರೇಶ್ ಅಣ್ಣನ ಒಂದು ಇಪ್ಪತ್ತು ವರ್ಷದಿಂದ ಅವರ ಅವರ ಟೇಸ್ಟಿಗಾಗಿ ಇಲ್ಲಿಗೆ ಬರ್ತಾ ಇದ್ದೇವೆ. ಅವರು ಸುರೇಶ್ ಅಣ್ಣ ಒಂದು ದಿವಸ ಇಲ್ಲದಿದ್ರೆ ನಮಗೆ ತುಂಬಾ ಬೇಜಾರಾಗ್ತುಂಟು. ಆದ್ರೂ ಅವರೊಂದು ಕೈ ರುಚಿ, ಅವರ ಒಂದು ಚೀಪ್ ಅಂಡ್ ಬೆಸ್ಟ್. ಅವರು ಎಲ್ಲರಲ್ಲಿ ಹಣ ಕೇಳುವುದಿಲ್ಲ. ನಾವು ಬಂದ ಕೂಡಲೇ ಮತ್ತೆ ಇಲ್ಲಾಂದ್ರೆ ಇವತ್ತು ಬೇಡ ಸನತನ, ನಾಳೆ ಕೊಡಿ, ಹಾಗೆ ಕೊಡಿ, ಹೀಗೆ ಅಂತ ಹೇಳ್ತಾರೆ. ಅವರ ಆ ಒಂದು ಶ್ರಮಜೀವಿಗೆ ನಾವು ತುಂಬಾ ಆಭಾರಿಯಾಗಿದ್ದೇವೆ. ಅವರೊಂದು ಕಷ್ಟಪಟ್ಟು ಅವರ ದುಡಿಮೆಯನ್ನು ಈ ಸಮಾಜಕ್ಕೆ ಸೋಷಿಯಲ್ ವರ್ಕ್ ಆಗಿ ಮಾಡ್ತಿದ್ದಾರೆ. ಅದು ಅವರ ದೊಡ್ಡ ಗುಣ. ಅದೇ ಅವರ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿ ಸ್ವಲ್ಪ ಅವರ ಕಸ್ಟಮರ್ ಎಲ್ಲ ಸ್ವಲ್ಪ ಆಚೆ ಈಚೆ ಆದ್ರು. ಆದ್ರೆ ಪುನಃ ಪಾಪ ಅವರು ರಿಕವರಿ ಆಗಿ ಈಗ ಪುನಃ ಅವರು ಅವರ ವ್ಯವಹಾರವನ್ನು ಶುರು ಮಾಡಿದ್ದಾರೆ.
ಆ, ಚಂದ್ರು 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 ನಾವು ಹುಬ್ಬಳ್ಳಿಯವ್ರೆ.
ಹಾ? ಚಂದ್ರು.
ನಾವು ಇಲ್ಲೇ ಕಸ್ಟಮರ್, ಯಾವಾಗ್ಲೂ ಹೋಟೆಲ್ ನಾಷ್ಟಕ್ ಬಂದ ಬರ್ತೇವೆ ಇಲ್ಲಿ. ಆದ್ರ ಒಳ್ಳೆ ಫುಡ್ ಮಾತ್ರ. ಎಲ್ಲ ವಡೆ, ಆ, ಚಟಂಬಡೆ, ಬನ್ಸು, ಆ ಕಾಯಿ ಮೆಣಸು, ಪೋಡಿ, ಹೋಳಿಗೆ, ಮತ್ತೆ ಕಡಲೆ ಬಜ್ಜಿಲು, ಇದೆಲ್ಲ ನಾಷ್ಟ ಮಾತ್ರ ಭಾರಿ ಒಳ್ಳೇದ, ಸೂಪರ್ ಬಿಸಿ ಪ- ಮಾಡಿ ಕೊಡ್ತಾರೆ ಆಗಿಂದಾಗ. ಕೆಲವು ಕಡೆ ಹೋಟೆಲ್ನಾಗೆಲ್ಲ ಒಂದ್ ಟೀ ಕುಡಿದ್ರ ಐವತ್ತು ನೂರು ಮಾಡ್ತಾರ. ಇಲ್ಲಿ ಇಪ್ಪತ್ತು ರೂಪಾಯಿ ಆದ್ರೆ ನಾಷ್ಟ ಟೀ ಕೊಡ್ತಾರೆ, ಮತ್ತೆ ಬಜ್ಜಿ ಕೊಡ್ತಾರೆ, ಕಡಲೆ ಬಜ್ಜಿಲು ಬಾರಿ ಚೀಪ್ ರೇಟ್ನಾಗ ಹಾಕ್ತಾರೆ. ಒಳ್ಳೆ ಹೋಟೆಲ್ ಮಾತ್ರ ಭಾರಿ ಇಷ್ಟ ಆಗಿದೆ ನಮ್ಗೆ. ನಾವೆಲ್ಲ ಇಲ್ಲಿ ಕೆಲಸ ಮಾಡಿ ನಾಷ್ಟ ಮಾಡಿ ಸೀದಾ ಇಲ್ಲಿಗೆ ಬರೋದು. ನಾಷ್ಟ ಮಾಡಿ ಮತ್ತೆ ಮನೆಗೆ ಪಾರ್ಸಲ್ ಕಟ್ಕೊಂಡು ಹೋಗ್ತೀವಿ ನಾವು ಇಲ್ಲಿಂದ.
ಮೊದಲು ಅವರು ಒಂದು ಇಪ್ಪತ್ತು ವರ್ಷದ ಮುಂಚೆ ಅವರು ಬೇರೆ ವಾಹನ ಚಾಲಕರಾಗಿ ದುಡಿತಿದ್ರು. ಅದರ ಮುಂಚೆ ಹೋಟ್ಲು ವ್ಯಾಪಾರದಲ್ಲಿದ್ರು ಅವರು, ಇದು ಕೆಲಸಕ್ಕಿದ್ರು. ಅದರ ನಂತರ ಇಪ್ಪತ್ತರಲ್ಲಿ ಅವರೊಂದು ಇಲ್ಲಿ ಬೀದಿ ಬದಿಯಲ್ಲಿ ಒಂದು ಈ ಬಜ್ಜಿಯ ಒಂದು ಐಟಮ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತೆ ಅದರ ನಂತರ ಅದು ಏನೋ ಅವರಿಗೆ ಸ್ವಲ್ಪ ಹಿಡಿಯಿತು. ಜನಗಳಿಗೆ ಬೇಕಾಗುವಂತ ಒಂದು ಒಳ್ಳೆ ತಿಂಡಿ ತಿನಿಸುಗಳನ್ನು ಸಾಯಂಕಾಲ ಟೈಮಲ್ಲಿ ಬಜ್ಜಿಯ, ಚಟ್ಟಂಬಡೆ, ಬನ್ಸು, ಮತ್ತೆ ಗೋಳಿ ಬಜೆ ಬಿಸಿ ಬಿಸಿಯಾಗಿ, ಮತ್ತೆ ದೊಣ್ಣೆ ಮುಂಚಿ ಇವರು ಭಾರಿ ಫೇಮಸ್. ಎಲ್ಲೆಲ್ಲಿಂದ ಲಾರಿಯವರೆಲ್ಲ ಬಂದು ತಗೊಂಡು ಹೋಗ್ತಾರೆ. ಒಬ್ಬೊಬ್ಬರು ಬಂದ್ರೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಇದೆಲ್ಲ ತಿಂಡಿ ತಿನಿಸುಗಳನ್ನು ತಗೊಳ್ತಾರೆ. ಮಾಣಿಯಲ್ಲಿ ಒಬ್ಬರು ಮಾಜಿ ಅಧ್ಯಕ್ಷರಿದ್ದರು ತಿಲಕಾನಂದ ಶೆಟ್ಟಿ ಅಂತ, ಅವರೆಲ್ಲ ಸಪೋರ್ಟ್ ಮಾಡಿದ್ರು. ಅಂದ್ರೆ ಶ್ರಮಜೀವಿಗಳು, ಈ ಬೀದಿ ಬದಿ ವ್ಯಾಪಾರಿಗಳಂತ ಹೇಳಿದ್ರೆ ಶ್ರಮಜೀವಿಗಳು. ಮತ್ತೊಬ್ಬರು ಕೊರಗಪ್ಪ ಪೂಜಾರಿ ಅಂತ ಒಬ್ರು ಇದ್ರು, ಅವರು ಕೂಡ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಊರಿನವರು ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಇವರಿಗೆ ವ್ಯಾಪಾರ ಮಾಡ್ಲಿಕ್ಕೆ ಅನುಕೂಲವಾಗಿದೆ. ಜನರಿಗೂ ಕೂಡ ಇದರಲ್ಲಿ ಲಾಭಾಂಶ ಉಂಟು. ಅಂದ್ರೆ ಸಣ್ಣ ದುಡ್ಡಲ್ಲಿ ಬೇಕಾದಷ್ಟು ತಿನ್ಲಿಕ್ಕೆ ಸಿಗ್ತದೆ, ಹೌದು, ಕಡಿಮೆ ದರದಲ್ಲಿ. ಮತ್ತೆ ಈಗಿನ ಅಧ್ಯಕ್ಷರು ಸು ಸುದೀಪ್ ಶೆಟ್ಟಿ ಅಂತ ಬೇಕಾದಷ್ಟು ಸಪೋರ್ಟ್ ಮಾಡ್ತಾರೆ ಪಾಪ ಜನಗಳಿಗೆ. ಅವರು ಕೂಡ ಒಬ್ರು ಒಳ್ಳೆ ಅಧ್ಯಕ್ಷರಾಗಿ ಸಮಾಜ ಸೇವೆ ಮಾಡುವಂತ ಒಬ್ರು ಜನಸಂಪನ್ಮೂಲ ವ್ಯಕ್ತಿಯವರು. ಈಗ ಅಧ್ಯಕ್ಷ ಆದ ನಂತರ ಇವರಿಗೆಲ್ರಿಗೂ ಈಗ ಹೈವೇ ಅವರು ಬಂದು ತೊಂದರೆ ಮಾಡಿದ್ರು ಇಲ್ಲಿ ಅಲ್ಲಾದ್ರೆ ಅಲ್ಲಿ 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 ಎಲ್ಲಿಯಾದ್ರೂ ಒಂದು ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ. ಅಂದ್ರೆ ಈ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಸಹಕಾರ ಕೊಟ್ಟ ಹಾಗೆ ಸುದೀಪ್ ಕುಮಾರ್ ಶೆಟ್ಟಿ ಮಾಣಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಈಗ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ಈ ಪಂಚಾಯತಿ ಅಂತಲ್ಲ, ಆರೋಗ್ಯ ಇಲಾಖೆಯಿಂದ ಮತ್ತೆ ಪ್ರತಿಯೊಂದು ನೀರಾಗ್ಲಿ, ಮತ್ತೆ ಇವರು ಈ ಎಲ್ಲಾ ವ್ಯಾಪಾರಸ್ಥರು ಮಾಣಿಯಲ್ಲಿ ಅವರವರ ವ್ಯಾಪಾರ ಆದ ನಂತರ ಸ್ವಚ್ಛ ಸ್ವಚ್ಛ ಏನು ಕೂಡ ಇಲ್ಲಿ ಏನು ನಿರ್ಮಲವಾಗಿ ಇಟ್ಕೊಂಡಿರ್ತಾರೆ. ಆ ಬೆಂಗಳೂರು ಮಂಗಳೂರು, ಮಂಗಳೂರು ಪುತ್ತೂರು ಈ ಜಂಕ್ಷನ್ ಅಲ್ಲಿ ನೋಡಿ, ಈ ಬಸ್ಸುಗಳೆಲ್ಲ ಈ ಜಂಕ್ಷನ್ ಅಲ್ಲಿ ಬಂದು ಬೇಕಾದಷ್ಟೆಲ್ಲ ವ್ಯಾಪಾರ ಎಲ್ಲ ಮಾಡಿಕೊಂಡು ಹೋಗ್ತಾರೆ. ಹಾಗೆ ಸುರೇಶ್ ಅಣ್ಣ ಬಾರಿ ಫೇಮಸ್ ಇಲ್ಲಿ ಈ ವ್ಯಾಪಾರದಲ್ಲಿ. ಜನಗಳಿಗೆ ರುಚಿಯಾದ ತಿಂಡಿಗಳನ್ನೆಲ್ಲ ಕೊಡ್ತಾರೆ. ಇದಕ್ಕೆ ಇಡೀ ಊರಿನವರ ಸಪೋರ್ಟ್ ಉಂಟು. ಅವರು ಇವರು ಅಂತಲ್ಲ, ನಾನು ಅಂತಲ್ಲ, ಎಲ್ಲರೂ ಈ ಊರಿನಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲಿ ಪಂಚಾಯತಿಯವರು ಮೇಲ್ಗೈ. ಯಾಕಂತ ಹೇಳಿದ್ರೆ ಅವರ ಒಂದು ಲೈಸೆನ್ಸ್ ಇಲ್ಲದೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಕಳೆದ ಒಂದು ಮೂವತ್ತು ನಲವತ್ತು ವರ್ಷದಿಂದ ಪ್ರತಿ ವ್ಯಾಪಾರಸ್ಥರಿಗೂ ಪಂಚಾಯತಿಯಿಂದ ಸಹಕಾರ ಉಂಟು. ಅದೇ ತಿಲಕಾನಂದ ಶೆಟ್ಟಿ ಅಂತ ಅವರನ್ನು ಮರೀಲಿಕ್ಕಿಲ್ಲ. ಕೊರಗಪ್ಪ ಪೂಜಾರಿ ಒಳ್ಳೆ ಸಹಕಾರ ಮಾಡಿದ್ದಾರೆ. ನಾನು ಹೆಚ್ಚಾಗಿ ಬರ್ತೇನೆ, ನಾವು ಊರಿನವರೇ, ಆದ್ರೆ ನಾವು ಒಂದು ಸಾಯಂಕಾಲ ಹೊತ್ತಿಗೆ ಕಾಫಿ ಕುಡಿಲಿಕ್ಕೆ ಬರ್ತೇವೆ. ಕಡಿಮೆ ದರದಲ್ಲಿ ಒಂದು ಹತ್ತು ರೂಪಾಯಲ್ಲಿ ಚಹಾ ಸಿಗುದಂತ ಹೇಳಿದ್ರೆ ಇವರದ್ದೇ. ಪ್ರತಿಯೊಬ್ಬರು ಜೀವನ ಕಟ್ಟಿಕೊಂಡಿದ್ದಾರೆ. ಈ ಬೀದಿ ಬದಿ ವ್ಯಾಪಾರ ಮಾಡಿದ್ರು ಜೀವನ ಕಟ್ಟಿಕೊಂಡಿದ್ದಾರೆ, ಎಲ್ಲ ವ್ಯವಸ್ಥೆಯಲ್ಲಿದ್ದಾರೆ ಈಗ.
ಸೆಕೆಂಡ್ ರೌಂಡು ಅದೇ ಐಟಮ್ ಅದುವೇ.
ಯಾವ್ದು ಹಿಂಗೆಂತೆಲ್ಲ ಮಾಡ್ತೀರಾ? ಹಾ, ಕಟ್ಟೆಲ್ಲ ಮಾಡಿ ತರ್ತೀರಾ ನೀವು ಹಾಗಿದ್ರೆ?
ಹಾ, ಕಟ್ ಒಂದೊಂದು ಐದೈದು ಕೆ ಜಿ ಅಷ್ಟು ಕಟ್ ಮಾಡಿ ತರುದು. ಮತ್ತೆ ಎಲ್ಲಾದ್ರೂ ಮುಗಿದ್ರೆ ಮತ್ತೆ ಪುನಃ ಇಲ್ಲೇ ಕಟ್ ಮಾಡೋದು, ಸ್ವಲ್ಪ ಸ್ಪೇರ್ ತಗೊಂಡು ಬರೋದು.
ಇವತ್ತೆಂತ ಎಣ್ಣೆ ತಿಂಡಿ ಐಟಮ್ ಇವತ್ತು?
ಇವತ್ತು ಬನ್ಸ್, ಕ್ಯಾಪ್ಸಿಕಮ್ಮು,
ಈಗ ಇದೆಂತ ಗೆಣಸಿದ್ದು
ಅದು ಗೆಣಸಿದು, ಅದನ್ನು ಕಟ್ ಮಾಡಿದ್ದು ಮುಗೀತು. ಹಾಗೆ ಈಗ ಮತ್ತೆ ಅಪರೂಪಕ್ಕೆ ಒಮ್ಮೆ ಇದಾಗ್ತೇವೆ, ಯಾವುದು ಬೋಂಡ ಏನಾದರೂ ಗೋಳಿ ಬಜೆ.
ಬಜ್ಜಿ ಎಲ್ಲ ಎಷ್ಟು ಒಂದಕ್ಕೆ ರೇಟ್?
ನಾವು ಹತ್ತು ರೂಪಾಯಲ್ಲಿ ಕೊಡೋದು, ನಾಲ್ಕು ಪೀಸ್ ಕೊಡ್ತೇವೆ.
ಹತ್ತು ರೂಪಾಯಿ ನಾಲ್ಕು ಪೀಸ್.
ಹೌದು,
ಬಾರಿ
ಅಂದ್ರೆ ಹಳ್ಳಿ ಅಲ್ವ ಇಲ್ಲಿ, ಕೆಲವರು ಊಟಕ್ಕೆ ದೊಡ್ಡವರಿಗೆ ಮೆಣಸು, ಮಕ್ಕಳಿದ್ರೆ ಅವರಿಗೆ ಪೋಡಿ, ಹಾಗೆ ಮಿಕ್ಸ್ ಮಾಡಿ ತಗೊಂಡು ಹೋಗ್ತಾರೆ.
ಹಾ, ಚಾಯ ಸಹ ಮಾಡ್ತಾರೆ.
ಹೌದು.
ಮೆಣಸಿನ ಬಜ್ಜಿ ಅಲ್ಲ?
ಹಾ, ಮೆಣಸಿನ ಬಜ್ಜಿ ನಮಗೆ ರಾತ್ರಿ ಹೆಚ್ಚಿಗೆ ಸೇಲ್ ಆಗುದು ಇದೆ ಬಜ್ಜಿ.
ಹಾ, ಆದ್ರೆ
ಅಂದ್ರೆ ಈ ಮೆಣಸು ಬಜ್ಜಿ ಚಹಾ ಕುಡಿಯುವಾಗ ಮತ್ತೆ ಊಟಕ್ಕೆಲ್ಲ ತಗೊಂಡು ಹೋಗ್ತಾರೆ.
ಹಾ ತಗೊಂಡು ಹೋಗ್ತಾರೆ.
ನಾಲ್ಕರಿಂದ ಒಂದು ರಾತ್ರಿ ಹತ್ತರವರೆಗೆ.
ಹಾ, ಈ ಬಜ್ಜಿ ಎಲ್ಲ ಸ್ಟಾರ್ಟ್ ಮಾಡುದು ಏಳು ಗಂಟೆಯಿಂದ ಅಲ್ಲ?
ಹಾ, ಒಂದು ಏಳು ಗಂಟೆ ಆಗ್ತದೆ.
ಹಾ ಹಾ, ಅದು ಮುಗ್ದ ಮೇಲೆ ಈ ಬಜ್ಜಿಯನ್ನು.
ಅಂದ್ರೆ ಸಾಯಂಕಾಲ ಆ ಐಟಮ್ ಇರ್ತದೆ. ಮತ್ತೆ ಹೌದು, ಅದು ಮುಗ್ದ ಮೇಲೆ ಅಂದ್ರೆ ಅದು ಈ ಬಜ್ಜಿಗೆ ಡಿಮಾಂಡ್ ಏಳು ಗಂಟೆ ಮೇಲೆ.
ಹೌದು.
ಅಲ್ಲಿವರೆಗೆ ಎಲ್ಲರೂ ತಿನ್ನೋದು ಇದೆ ಸಜ್ಜಿಗೆ ಅವಲಕ್ಕಿ, ಹೆಸರು ಅವಲಕ್ಕಿ, ಬನ್ಸ್, ಮತ್ತೆ ಮಕ್ಕಳಿಗೆಲ್ಲ ತಗೊಂಡು ಹೋಗ್ತಾರೆ.
ಹ್ಮ್ ಹಾ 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 ಹಾಗೆ.
ಮತ್ತೆ ಇಲ್ಲಿ ಶಾಲೆ, ಬ್ಯಾಂಕಿನವರೆಲ್ಲ.
ಹಾ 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 ಮಾಣಿಯ ಜನ ನಿಮ್ಮನ್ನು ಕೈ ಹಿಡಿದಿದ್ದಾರೆ, ಬಿಡ್ಲಿಲ್ಲ.
ಆಗ ಖಂಡಿತ ಇದೆ ಗೋಳಿ ಬಜ್ಜಿ, ವೆಜಿಟೇಬಲ್ ಬೋಂಡ, ಬಜ್ಜಿ ಅಂತ
ಹಾ ಹೌದು. ಹಾ ಹ್ಮ್ ನೀವು ಮುಂಚೆ ಬೇರೆ ಯಾರ ಜೊತೆ ಯಾರು ಹೋಗ್ತಾ ಇದ್ರೆ ಏನಾದ್ರು ಇದು ಸ್ಟಾ ಸ್ಟಾರ್ಟ್ ಮಾಡೋ ಮುಂಚೆ?
ಸ್ಟಾರ್ಟ್ ಮಾಡೋದು. ನಾವು ಹೋಟ್ಲಲ್ಲಿ ಇದ್ದದ್ದು ಪುತ್ತೂರಲ್ಲಿ, ಸ್ವಾಗತ್ ಹೋಟ್ಲ್ ಅಂತ.
ಹಾ ಹಾ ಯಾವ ಹೋಟ್ಲು? ಹಾ, ಸ್ವಾಗತಲ್ಲಿದ್ರಾ?
ಹೌದು, ಆಟ.
ಹಾ ಹಾ ಇದು ಗೆಣಸಿದ ಬೋಡಿ ಅಲ್ಲ ಈಗ?
ಹೌದು
ಹಾ ಹಾ ಅಲ್ಲಿ ಇದ್ರಿ ಅಲ್ಲ ಹಾಗೆ.
ಹೌದು, ಸ್ವಾಗತ.
ಮತ್ತೆ ನೀವು ಸ್ವಂತ ಸ್ಟಾರ್ಟ್ ಮಾಡ್ಲಿಕ್ಕೆ ಅಂತ?
ಮತ್ತೆ ನಮಗೆ ಚಿಕನ್ ತಿನ್ನಲು ಹೋಟ್ಲೇ, ನಮ್ಮ ತಂದೆಯವರಿಗೂ ಇದ್ದದ್ದು ಹೋಟ್ಲೇ.
ಹಾ Okay okay.
ಹಾ,
ಈಗ ರಾತ್ರಿ ಹತ್ತು ಗಂಟೆಗೆ ಹೋಗಿ ನಾಳೆ ಬೆಳಿಗ್ಗೆ ಮತ್ತೆ ಪುನಃ ಮಧ್ಯಾಹ್ನಕ್ಕೆ ಪ್ರಿಪರೇಷನ್ ಮನೆಯಲ್ಲಿ ಸ್ಟಾರ್ಟ್ ಮಾಡ್ತೀರಾ?
ಹೌದು
ಹಾ, ತಿಂಡಿ ಎಲ್ಲ ಮನೆಯಲ್ಲೇ ಮಾಡುವಂಥದ್ದು, ಈ ಸಜ್ಜಿಗೆ ಅವಲಕ್ಕಿ?
ಹೌದು ಹೌದು, ಅದೆಲ್ಲ ಮನೆಯಲ್ಲಿ ಮಾಡಿ ತರುದು.
ಹಾ
ಇಲ್ಲಿ ನಾವು ರೆಡಿಮೇಡ್ ಇಲ್ಲಿ ತಿಂಡಿ ಮಾಡೋದಿತ್ತು ಮಾತ್ರ, ಬಜ್ಜಿ, ಬೋಂಡ, ಗೋಳಿ ಬಜ್ಜಿ.
ಹಾ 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 ಮತ್ತೆ ಈ ಬೋಂಡಕ್ಕೆ ಬೇಕಾದ ತರಕಾರಿ ಎಲ್ಲ ಅದೆಲ್ಲ ನೀವೇ ತರೋದ ಮಾರ್ಕೆಟಿಂದ?
ಹೌದು, ಇಲ್ಲಿ ವಾರಕ್ಕೊಮ್ಮೆ ಸಂತೆ ಇರ್ತಲ್ಲ, ಶನಿವಾರ ದಿವಸ.
ಹಾ, ಇಲ್ಲಿ ತಗೊಳ್ತೀರಿ.
ಹೌದು.
ಹ್ಮ್ ಹ್ಮ್.
ಕಳೆದ ಇಪ್ಪತ್ತೈದು ವರ್ಷಗಳಿಂದ ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಮಾಣಿ ಜಂಕ್ಷನ್ನಲ್ಲಿ ಗ್ರಾಹಕರಿಗೆ ಶುಚಿ ರುಚಿಯಾದ ತಿಂಡಿ ತಿನಿಸುಗಳನ್ನು ಉಣಬಡಿಸುತ್ತಿರುವ ಸುರೇಶ್ ಪೈಗಳಿಗೆ ದೇವರು ಒಳ್ಳೆಯದು ಮಾಡಲಿ ಅಂತ ಹೇಳುತ್ತಾ ಈ ವಿಶೇಷ ಎಪಿಸೋಡನ್ನು ಮುಗಿಸ್ತಾ ಇದ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.